ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ಪರಿತ್ರಾಣಾಯ ಸಾಧೂನ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳದನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದ್ರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗಿಯೋರ ಕಲಿಯುಗ, ತಲೆ ಒಡೆಯೋರ ಕಲಿಯುಗ. ಅಂದಾಗ ದೇವರು ಹುಟ್ಟೋದಂದ್ರೇನು, ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೇನು? ಸಾಧ್ಯವೇ ಇಲ್ಲ. 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷೆ ಬೇಡ್ತೀವಿ. ಇದ್ರ ಅರ್ಥ ತಿನ್ನಾಕ ಕೂಳಿಲ್ಲ ಅಂತಲ್ಲ, ನೀವು ನೀಡೋ ಒಂದೇ ಒಂದು ಹೊಟ್ಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೇವೆ, ಎಲ್ಲ ಸಲ್ಲದ ಕಥೆಗಳನ್ನ ಕಟ್ತೇವೆ, ತಿನ್ನಾಕ ಖಂಡ ಕೊಡ್ತೀವಿ, ಕುಡಿಯಾಕ ಹೆಂಡ ಕೊಡ್ತೇವೆ. ಪ್ರಸಂಗ ಬಿದ್ರ ಮಗ್ಲಾಗ ಮನ್ಕೊಳಕ್ ಹೆಣ್ಣು ಹೆಂಗಾರ ಮಾಡಿ ಹೊಟ್ಟು ಕಿತ್ಕೋತೇವೆ. ಆಮೇಲೆ ಒಂದಲ್ಲ ಎರಡಲ್ಲ, ಐದ್ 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 5 ವರ್ಷ ಗುಮ್ತೀವಿ, ಗುಮ್ಸ್ಕೊಳಕ ಬೇ. ಇದೊಂಥರ ರಾಜಕೀಯ ಕಿರಾತಕರ ಲೆಕ್ಕಾಚಾರ. ನಿಮಗೆ ಅರ್ಥ ಆಗಲ್ಲ, ಅರ್ಥ ಆದ್ರೂ ಪಕ್ಕದಲ್ಲಿರೋನಿಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳೋ ವ್ಯವಧಾನ ಅವನಿಗಿರಲ್ಲ. ಯಾಕಂದ್ರ ಎಲ್ಲಾರು ಬ್ಯೂಸಿ. ನಮ್ದ ನಮಗ್ ತೊಳ್ಕೊಳಕ್ ಸೌಡಿಲ್ಲ, ಏನು ಊರ್ದೆಲ್ಲಿ ತೊಳಿನ್ರಿಪ್ಪ ಅನ್ನೋರು ನೀವು. ನೀವು ಬದಲಾಗಲ್ಲ, ಬದಲಾಗಕ ನಮ್ಮಂತವ್ರು ಬಿಡಂಗಿಲ್ಲ. ನೀವು ಯಾವತ್ತಿದ್ರು ಅಲ್ಲೇ ಇರಬೇಕು, ನಾವು ಇಲ್ಲೇ ಇರಬೇಕು. ಇದೊಂಥರ ವೈಟ್ ಕಾಲರ್ ವಿಲನ್ಗಳ ಬಿಸ್ನೆಸ್. ಆಫ್ಟರ್ ಆಲ್ ಒಬ್ಬ ಪಾನ್ ಶಾಪ್ ಹಾಕದವನು ಬೆಳಕಾಗೋದ್ರೊಳಗೆ 100 ಇದ್ದದ್ದು 200 ಆಗ್ಬೇಕಂತ ಆಸೆ ಪಡ್ತಾನೆ. ಭೂಮಿಲಿ ಒಂದು ಬೀಜ ಬಿತ್ತಿರೋ ರೈತ ಒಂದ್ ತೆನೆಗೆ ಆಸೆ ಪಡ್ತಾನೆ. ಇನ್ ನಾವು ಆಸೆ ಪಡೋ ತಪ್ಪ? ಚುನಾವಣೆಯಲ್ಲಿ ಇದ್ದೇ ಮುಸುಡಿನ ನಂಬಿಕೊಂಡು ಓಟ್ಗೆ 500 1000 ಹಂಚಿದೀವಲ್ಲ, ಹೆಂಗ್ ತೆಗಿಬೇಕ್ರಪ್ಪ, ಹೆಂಗ್ ತೆಗಿಬೇಕು? ಭೂಮಿ ಮೇಲೆ ಬೀಜ ಬಿತ್ತಿದೀವಿ ಅಂದ ಮೇಲೆ ಭೂಮಿ ಮೇಲೆ ತಕ್ಕೋಬೇಕು. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ ಮೇಲೆ ನಿಮ್ಮ ತಲೆ ಮೇಲೆ ತಕ್ಕೋಬೇಕು. ತಲೆ ಒಡೆದಾದ್ರೂ ತೆಗಿತೀವಿ, ತಲೆ ಕಡ್ದಾದ್ರೂ ತೆಗಿತೀವಿ. ಒಟ್ಟಿನೊಳಗೆ ಹಿಂದೆ ಬಿದ್ದಿರೋ ಬೋಕು ಮುಚ್ಕೋಬೇಕು ಅಷ್ಟೇ.
ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ದವಾಖಾನಿ ಮಾಡಿಕೊಡ್ರಿ, ರೋಡ್ ಕೆಟ್ಟ ರೋಡ್ ಮಾಡಿಕೊಡ್ರಿ ಅಂದ್ರ ಹಿಂದ್ ಬಿದ್ದಿರೋ ಬೋಕ್ಯಾರ ನಮ್ಮ ಅಪ್ಪ ಮುಚ್ತಾನ. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನೀವ ಮುಚ್ಚಬೇಕು. ನಾ ಮಾತಾಡುದು ಸ್ವಲ್ಪ ಬಿರುಸು ಅನ್ನಿಸ್ತೈತಿ, ಆದ್ರ ಅದ್ ಯಾವತ್ತಿದ್ರು ಕರೆನ ಇರ್ತೈತಿ. ಇರಾಕ ಬೇಕ. ದುಡ್ಡಿನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ಸೊಕ್ಕಿನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ದೌಲತ್ತಿನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ. ಇಂಥ ಶ್ರೀಕಾಂತ್ ಗೌಡ ನಿಧಿಗಿನ ಬೊಟ್ಟಿಟ್ಟು ಮಾತಾಡ್ತೀಯ ಧರ್ಮ. ಏಯ್, ತುತ್ತು ಕೂಳಿಗಾಗಿ ಮತ್ತೊಬ್ಬರ ಮನೆ ಮುಂದೆ ಕೈ ಒಡ್ಡಿ ನಿಲ್ಲೋ ದರಿದ್ರ ಜಾತಿಗೆ ಸೇರಿದ ದರಿದ್ರ ನನ್ನ ಮಗ ನೀನು. ನನ್ನನ್ನ ಎದುರು ಹಾಕೊಳ್ಳೋ ಮುಂಚೆ ವಿಚಾರ ಮಾಡ್ಬೇಕಿತ್ತು. ಇವನು ಶಕುನಿಯ ಕುಲದವನು. ಕೈಯಿಂದ ಆಗ್ಲಿಲ್ಲ ಅಂದ್ರ ತಲೆಯಿಂದಾದ್ರೂ ಮಾಡೇ ತೋರಿಸ್ತಾನ. ಅದು ಈ ಶ್ರೀಕಾಂತ್ ಗೌಡ. ಇವನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ. ಒಮ್ಮೆ ಸುನಾಮಿ ಅಬ್ಬರಿಸಿ ಬೊಬ್ಬಿರಿದ್ರೆ ಎದುರಾಳಿ ಯಾರ ಇರ್ಲಿ ಹೆಡಕ್ ಮುರ್ಕೊಂಡು ಪಾದದಡಿ ಬೀಳಲೇಬೇಕು. ಅದು ಈ ಶ್ರೀಕಾಂತ್ ಗೌಡ. ನಾನ ಬೇರೆ, ನನ್ನ ಸ್ಟೈಲ ಬೇರೆ. ಅಲ್ಲ, ನಮ್ಮ ಗೌರ್ಯಾವ ಬೇಲೆ ಹಾಳಾಗಿ ಹೋಗ್ತಾನಂತೇನ್ರಿ. ಸಾಕಾಗೈತಿ ಒಂದ್ ಕಾಲಾಗ. ಮನಿ ಅನ್ನಂಗಿಲ್ಲ, ಮಾರ ಅನ್ನಂಗಿಲ್ಲ. ತಿಂಗಳಿಗೊಮ್ಮೆ ಪಗಾರ ಮಾತ್ರ ಕರೆಕ್ಟ್ ಕಟ್ ಮಾಡ್ಕೋತಾನ. ಬರ್ಲಿ ಮಗ, ಇವತ್ತು ಹಿಂಬುರ್ಕಿ ತಾರಿನ ಕಂಬ ಏರಿಸ್ತೀನಿ.
ಗೌಡ್ರ, ನಿಮ್ದು ಹಿಡ್ಕೋತಾನೆ, ಉಳಿಸ್ರಿ ಉಳಿಸ್ರಿ.
ಯಾಕೇನಾತ?
ಕಾಲ್ರಿ ಕಾಲ್ರಿ, ಆ ಧರ್ಮ್ಯ ಬಾಳ ಕೆಟ್ಟ ಗುಂಬಿ ಕಳಿಸ್ಯಾನ್ರಿ ಅಪ್ಪ.
ಎದ್ರ ಸಲುವಾಗಿ?
ಅವನು ಹೊಲ್ದಾಗ ನಮ್ಮ ದನಗಳು ಹೊಕ್ಕ ಸಿಕ್ಕಾಪಟ್ಟಿ ಬೆಳಿ ಎಲ್ಲ ಸತ್ಯನಾಶ ಮಾಡ್ಯಾವತ್ರಿ.
ಇದೇನ್ ದೊಡ್ಡ ವಿಷಯ ಬಿಡು. ಗೌಡ್ರಟ್ ಊರ್ ಹೊಕ್ಕ ಮೇಯ್ತಾರ, ಗೌಡ್ರ ದನ ಆಟ ಮಂದಿ ಹೊಲ ಹೊಕ್ಕ ಮೇಯ್ತಾವು ಅಷ್ಟೇ ಅಲ್ಲನ? ಏನಾತೀಗ?
ಅದಕ್ಕ ಹಿಂಗೆಲ್ಲ ನಾನು ಹೇಳೇನ್ರಿ, ನಿನ್ನ ತಿಂಡಿನ ಬಾಳ ಆಗೈತ್ಲಿ, ಏನ್ ನೋಡ್ತಿಲಿ, ತಿಳಿಯಂಗಿಲ್ಲ, ಹೊಟ್ಟೆ ಅನ್ನ ತಿಂತಿಲ್ಲ ನಿನಗಲೇ ಹಿಂಗ ಹಿಂಗ ನನಗತ್ತಾನ್ರಿ.
ಗೌರ್ಯ, ನಿನ್ನ ಬುದ್ಧಿ ಗೊತ್ತಿಲ್ಲ ನನಗೆ. ಮಂದಿ ಹೆಸರು ಹೇಳಿ ಗುಮ್ಮಾಕ್ ಹೋಗ್ಬೇಡ. ಗೌಡ್ರ ನನಗಟ್ಟು ಗುಮ್ಮು ತಿಂಡಿ ಆಗೈತ್ರಿ ಅಂತೇಳು, ಮುಂದೆ ಕೂತು ಗುಮ್ಮಿಸ್ಕೋತ. ಇದೇ ನಿನಗೂ ಹೊಸದಲ್ಲ, ನನಗೂ ಹೊಸದಲ್ಲ. ಅಷ್ಟು ಸೊಕ್ಕಿನಲ್ಲೇ ಮಗ್ಗ. ದಿವಸ ರೇಷನ್ ಅಂಗಡಿ ಮುಂದೆ ನಂಬರ ಚಕ್ಕಿ ತಿನ್ನೋ ಅವಂಗ ಅಷ್ಟು ದಿಮಾಕಿರ್ಬೇಕಾದ್ರ ದಿವಸ ಸೋನಾ ಮಸೂರಿ ಮಮ್ಮ ತಿನ್ನೋರ್ ನಾವು, ನಮಗೆ ಅಷ್ಟು ದಿಮಾಕಿರಬಾರ್ದಲ್ಲೇ. ಅದಕ್ಕೆ ನೀ ಏನ್ ಹೇಳಿ ಬಂದಿ?
ಏನಿಲ್ಲಪ್ಪ, ನನ್ನ ತಿಂಡಿ ಅಂತೂ ಇಲ್ಲೇ ಸತ್ಯನಾಶ ಹೋಗೈತಿ ಆಗೈತಿ. ಏನಿದ್ರು ಇನ್ನು ನಮ್ಮ ಗೌಡನ್ ತಿಂಡಿ ಐತಿ, ಅಲ್ಲೇ ಬಾ ತಂದ್ಬಿಟ್ರಿ.
ಅಲ್ಲಲ್ಲೇ ಹಾದಿಲೇ ಹೋಗುದೇವ ತಂದು ಮನ್ಯಾಗ ಹೋಗ್ಸಾವನ. ಅಲ್ಲಿ ವಿಷಯ ಅಲ್ಲೇ ಮುಗಿಸಿ ಬರ್ಬೇಕಪ್ಪ.
ಅಂದ್ರ ನನ್ನ ಜೀವನ ಹೊಡಸ್ಬೇಕಂತ ಮಾಡ್ರಿ ನೀವು. ಅಲ್ಲೇನ ಬಗೆಯಂಗಿರ ಬಗೆಹರಂಗಿಲ್ಲ, ಅದು ಗೌಡ್ರ ಮನಿಗೆ ಬಾ ಏನ್ರಿ ಬರಾಕತ್ತ ನೋಡ್ರಿ ಅಪ್ಪ.
ಬರ್ಲಿ, ಅವಂಗ ಸರಿಯಾದ ಉತ್ತರ ನಾ ಕೊಟ್ಟು ಕಳಿಸ್ತೀನಿ. ನೀ ಮೂರು ಮುಚ್ಕೊಂಡ.
ನಮಸ್ಕಾರ ಗೌಡ್ರಿಗೆ.
ಬರಬೇಕು ಧರ್ಮಾಪುರದ ಧರ್ಮಣ್ಣನವರು. ಮತ್ತೇನು, ಈ ಬಡವನ ಮನೆಯವರೆಗೆ ಬಂದಂತಾಯ್ತಲ್ಲ ನಿಮ್ಮ ಪ್ರಯಾಣ. ಯಾಕಂದ್ರೆ ಊರೊಳಗೆ ಮೊದಲೇ ಸ್ವಾಭಿಮಾನದ ವ್ಯಕ್ತಿ ಅಲ್ವಾ ನೀನು. ನನ್ನ ಮನೆ ಮುಂಭಾಗಲು ತುಳಿಬೇಕಾದ್ರ ಎಲ್ಲಾದ್ರೂ ನಿಮ್ಮ ಸ್ವಾಭಿಮಾನಕ್ಕೆ ಏನಾದ್ರೂ ಧಕ್ಕೆ ಆದಿತೇನಂತ ಕೇಳಿದೆ. ಮತ್ತೆ ಬಂದ ಕಾರಣ?
ಕಾರಣ ಐತ್ರಿಯಪ್ಪ. ಕಾರಣ ಇಲ್ಲಾರ್ದ ಯಾರ ಮನಿ ಹೊರಸಲ ತುಳಿಯಂಗ್ರಿ ಧರ್ಮ? ಅದು ನಿಮಗೂ ಗೊತ್ತಿದ್ದ ಮಾತೈತಿ.